ಚಾಮರಾಜನಗರ ಪಟ್ಟಣದಲ್ಲಿಂದು ನೂರ ಎಂಬತ್ತನೆಯ ದಿನಕ್ಕೆ ಕಾಲಿಟ್ಟ ಕಾವೇರಿ ಪ್ರತಿಭಟನೆ. ಕರ್ನಾಟಕ ಸೇನಾ ಪಡೆ ಹಾಗೂ ಕನ್ನಡಪರ ಸಂಘಟನೆಗಳ ವತಿಯಿಂದ ಕಾವೇರಿ ನೀರಿಗಾಗಿ ಖಾಲಿ ಕೊಡ ಹಿಡಿದು ಪ್ರತಿಭಟನೆ. ಚಾಮರಾಜನಗರ ಪಟ್ಟಣದಲ್ಲಿಂದು ತಮಿಳುನಾಡಿಗೆ ಕಾವೇರಿ ನೀರನ್ನು ನಿರಂತರವಾಗಿ ಹರಿಸುತ್ತಿರುವ ರಾಜ್ಯ ಸರ್ಕಾರದ ಕ್ರಮವನ್ನು ಖಂಡಿಸಿ ಕರ್ನಾಟಕ ಸೇನಾ ಪಡೆ ಹಾಗೂ ವಿವಿಧ ಕನ್ನಡಪರ ಸಂಘಟನೆಗಳ ಒಕ್ಕೂಟದ ಕಾರ್ಯಕರ್ತರ ವತಿಯಿಂದ ನೂರ ಎಂಬತ್ತನೆಯ ದಿನವಾದ ಇಂದು ತಮ್ಮ ಹೋರಾಟವನ್ನು ಮುಂದುವರಿಸಿದರು.
ಕಾವೇರಿ Karnataka ಸರ್ಕಾರಕ್ಕೆ, Karnataka ಸರ್ಕಾರಕ್ಕೆ, ಕಾವೇರಿ ನೀರು ಬಿಟ್ಟಿರುವ ಸರ್ಕಾರಕ್ಕೆ, ಕಾವೇರಿ ನೀರು ಬಿಟ್ಟಿರುವ ಸರ್ಕಾರಕ್ಕೆ, ಕಾವೇರಿ ನೀರು ಬಿಟ್ಟಿರುವ ಸರ್ಕಾರಕ್ಕೆ, ಕರ್ನಾಟಕದ ಮುಖ್ಯಮಂತ್ರಿಗೆ, ಕರ್ನಾಟಕದ ಮುಖ್ಯಮಂತ್ರಿಗೆ, ಕರ್ನಾಟಕ ನೀರಾವರಿ ಸಚಿವರಿಗೆ, ಕರ್ನಾಟಕದ ನೀರಾವರಿ ಸಚಿವರಿಗೆ, ತಮಿಳುನಾಡು ಸರ್ಕಾರಕ್ಕೆ, ತಮಿಳುನಾಡು ಸರ್ಕಾರಕ್ಕೆ, ತಮಿಳುನಾಡು ಮುಖ್ಯಮಂತ್ರಿಗೆ, ತಮಿಳುನಾಡು ಮುಖ್ಯಮಂತ್ರಿಗೆ, ಕಾವೇರಿ ನ್ಯಾಯಾಧಿಕರಣಕ್ಕೆ, ಕಾವೇರಿ ನ್ಯಾಯಾಧಿಕರಣಕ್ಕೆ.
Alpha P S control calling. Sir P S N R six thirty one C R thirty forty two court ಮೇಲೆ ಸೆಟ್ ಆಗಿದೆ. ರಿಸೀವ್ ಮಾಡ್ಕೊಂಡು ಕನ್ವೆ ಮಾಡಿ. ಆನ್ ಮೈಕ್ ಹೇಳಿ. ಮತ್ತೆ ಎಷ್ಟು ಕಣ್ರೋ? N R six thirty one sir on mic P C four one nine.
ಕಾವೇರಿ ನ್ಯಾಯ ಮಂಡಳಿಗೆ, ಕಾವೇರಿ ನ್ಯಾಯ ಮಂಡಳಿಗೆ, ಕೇಂದ್ರ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ, ಲೋಕಸಭಾ ಸದಸ್ಯರಿಗೆ, ಲೋಕಸಭಾ ಸದಸ್ಯರಿಗೆ, ರಾಜ್ಯಸಭಾ ಸದಸ್ಯರಿಗೆ, ರಾಜ್ಯಸಭಾ ಸದಸ್ಯರಿಗೆ, ಕರ್ನಾಟಕ ಸರ್ಕಾರಕ್ಕೆ, ಕರ್ನಾಟಕ ಸರ್ಕಾರಕ್ಕೆ.
ಇವತ್ತು ನಾವು ಪ್ರತಿಭಟನೆಯನ್ನ ಮಾಡ್ತಾ ಇದೀವಿ. ಜೊತೆಗೆ ಸಾರ್ವಜನಿಕರು ನಿಮ್ಮಲ್ಲಿ ಸೇವನೆ ಪ್ರಾರ್ಥನೆ ಮಾಡ್ಕೊತಾ ಇದ್ದೀನಿ. ಇವತ್ತು ಭೀಕರವಾದಂತ ಬರಗಾಲ ಬರ್ತಾ ಇದೆ. ನೀರು ಇನ್ನೇನು ಸಂಪೂರ್ಣ ಬಿಟ್ಬಿಡ್ತು ಅಂತಂದ್ರೆ ಬಹಳ ಕಷ್ಟ ಆಗ್ತದೆ. ಈಗ ಬೆಂಗಳೂರಿನಲ್ಲಿ ಟ್ಯಾಂಕರ್ಗಳು ಸಹ ನೀರು ಸಿಗ್ತಾ ಇಲ್ಲ. ನೀರು ಸಂಪೂರ್ಣ ಜಲಕ್ಷಾಮ ಬರ್ತಾ ಇದೆ. ಸಾರ್ವಜನಿಕರು, ನಾನು ನಿಮ್ಮನ್ನ ಮನವಿ ಮಾಡ್ತಾ ಇದ್ದೀನಿ, ನೀವೆಲ್ಲ ಬೀದಿಗೆ ಬಂದು ಹೋರಾಟವನ್ನ ಮಾಡಲಿಲ್ಲ ಅಂತಂದ್ರೆ ಮುಂದೆ ನೀವು ಎಷ್ಟು ತೊಂದರೆಯಲ್ಲಿ ಸಿಲುಕ್ತೀರಿ ಅಂತ ಅದು ಹೇಳ್ಕೊಳಕ್ಕೂ ಅಸಾಧ್ಯ ಆಗ್ತಾ ಇದೆ. ನೀವೆಲ್ಲ ದೊಡ್ಡ ಮನಸ್ಸನ್ನ ಮಾಡಿ ದೊಡ್ಡ ಸಂಖ್ಯೆಯಲ್ಲಿ ಮುಂದೆ ಬಂದು ಈ ಚಳವಳಿಯಲ್ಲಿ ಭಾಗವಹಿಸಿ ಈ ಸರ್ಕಾರದ ವಿರುದ್ಧ ನಾವು ನಿಂತ್ಕೋಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ತಿಳಿಸ್ತಾ ಇದೀವಿ.